ಹಾಯ್ ಹಲೋ, ಇವತ್ತು ಆಲೂಗಡ್ಡೆ ಬಾಜಿ ಮಾಡೋಣ ಅಂದರೆ ತುಂಬ ಈಸಿಯಾಗಿರೋ ರೆಸಿಪಿ ಇದು. ಹಾಗಾಗಿ ಈರುಳ್ಳಿ, ಟೊಮೊಟೊ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಹಾಗೆ ಕಡಲೆಬೇಳೆ, ಹಾಗೆ ಜೀರಿಗೆ ಮೆಣಸು ತೊಗೊಂಡಿದ್ದೀನಿ. ನಾನು ಹಸಿಮೆಣಸು ಅಂಗಡಿಯಿಂದ ಯಾವುದೇ ತರಲ್ಲ. ಹಾಗಾಗಿ ಹಾಗೆ ಜೀರಿಗೆ, ಸಾಸಿವೆ, ಅರಿಶಿನ, ಎಣ್ಣೆ, ಆಲೂಗಡ್ಡೆ ಬೇಯಿಸ್ಕೊಂಡಿರೋದನ್ನ ಸ್ಮ್ಯಾಶ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆ ಆ ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಹಾಗೆ ಕೋ ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಜೀರಿಗೆ, ಅದ್ರ ಜೊತೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕಡಲೆಬೇಳೆ, ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಫ್ರೈ ಆಗ್ತಿದೆ ಅನ್ನುವಾಗ ನಾವು ಅದಕ್ಕೆ ಜೀರಿಗೆ ಮೆಣಸು ಹಾಕ್ಕೊತಿದ್ದೀನಿ. ಜೀರಿಗೆ ಮೆಣಸು ನಮ್ಮ ತೋಟದಲ್ಲಿ ಆರಾಮಾಗಿ ಸಿಗುತ್ತೆ, ತುಂಬ ಖಾರ ಇರುತ್ತೆ, ಸ್ಪೈಸಿಯಾಗಿ ಸಖತ್ತಾಗಿರುತ್ತೆ. ಇದಕ್ಕೆ ಹೆಚ್ಕೊಂಡಿರೋವಂಥದ್ದು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಟೊಮೊಟೊನ ಒಂದು ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಚೆನ್ನಾಗಿ ಫ್ರೈ ಆಗಬೇಕಿದು. ಅಂದರೆ ಟೊಮೊಟೊದಲ್ಲಿರೋ ಹಸಿ ಸ್ಮೆಲ್, ಈರುಳ್ಳಿ ಹಾಗೆ ಟೊಮೊಟೊದಲ್ಲಿರೋ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಫ್ರೈ ಆಗ್ತಿದೆ ಅನ್ನುವಾಗ ಅರಿಶಿನ ಸೇರಿಸ್ಕೊಬಿಡಬೇಕು. ನೋಡ್ಬೋದು, ಸ್ವಲ್ಪ ಫ್ರೈ ಆಗಲಿ ಅಂತ ತಿರುಗಿಸ್ತಾನೆ ಇದ್ದೀನಿ. ಹ್ಞೂ ಇವಾಗ ಒಂದು ಚಿಟಿಕೆ ಅಥವಾ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಅರಿಶಿನ ಕೂಡ ನಮ್ಮ ಮಾವ ತೀರೋ ಹೋಗೋಕ್ಕಿಂತ ಮುಂಚೆ ಅವರೇ ಬೇಯಿಸಿ ಪುಡಿ ಮಾಡಿಸ್ಕೊಬಂದಿಟ್ಟಿದ್ದು. ನೆನಪು ಅಂದರೆ ಹಾಗೆ, ಒಬ್ರು ಇಲ್ಲ ಅಂದರೆ ಅದನ್ನು ತಡ್ಕೊಳಕ್ಕಾಗಲ್ಲ. ಸೊ ಅವರೇ ಮಾಡಿಸಿದ ಅರಿಶಿನ ಪುಡಿ ಇದು. ಹಾಗೆ ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು, ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊತೀನಿ ಫಸ್ಟಿಗೆ. ಸ್ವಲ್ಪ ಬಾಡ್ತಿದೆ ಬಾಡ್ತಿದೆ ಅಂದಮೇಲೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕದು. ಹಾಗೆ ನಾನು ಯಾವ ಅಡುಗೆ ಮಾಡ್ತೀನೋ ಅದನ್ನೇ ನಾನು ನಿಮಗೆ ತೋರಿಸೋದು, ಬೇರೆ ಏನೋ ತೋರಿಸಲ್ಲ. ನಾನು ದಿನದ್ದು ಯಾವ್ದು ಅಡುಗೆ ಮಾಡ್ತೀನಿ ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತೀನಿ ಅಷ್ಟೇ, ಬೇರೆ ಏನೂ ಮಾಡೋಕ್ಕೆ ಹೋಗಲ್ಲ. ಹಾಗೆ ನೋಡಿ, ಕುದಿ ಬಂದಿದೆ ಅಲ್ವಾ, ಕುದಿ ಬಂದಿದೆ. ಹಾಗೆ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆ ಚೆನ್ನಾಗಿ ಬೆಂದ್ಕೊಂಡಿದೆ, ಅದು ಕೂಡ ಅದನ್ನ ಈಗ ಸ್ಮ್ಯಾಶ್ ಮಾಡ್ಕೊಳ್ಳೋಣ.
ನೀವು ಸಪ್ರೇಟಾಗೂ ಸ್ಮ್ಯಾಶ್ ಮಾಡ್ಕೋಬೇಕು ಮಾಡ್ಬೋದು, ಅಥವಾ ಇವಾಗಲೇ ಗೊಜ್ಜಿಗೆ ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಬೋದು, ಎರಡೂ ಮಾಡ್ಬೋದು. ನಾನು ಪಾಪು ಸ್ವಲ್ಪ ಅಳ್ತಿದ್ದ ಅಂತ ಹೇಳ್ಬಿಟ್ಟು ಈಗಲೇ ಸ್ಮ್ಯಾಶ್ ಮಾಡ್ಕೊತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ನೋಡ್ಬೋದು, ಈ ರೀತಿ ಬಂದಿದೆ, ಚೆನ್ನಾಗಿರುತ್ತೆ. ಚಪಾತಿ ಜೊತೆ ಅಂತೂ ಸಖತ್ತಾಗಿರುತ್ತೆ. ಈ ಫೈನಲ್ ಟಚ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.